ನಮಸ್ಕಾರ, ನ್ಯೂಸ್ ಟ್ವೆಂಟಿ ಸಿಕ್ಸ್ಗೆ ಸ್ವಾಗತ.
ಯಳಂದೂರು ಪಟ್ಟಣದಲ್ಲಿ ದೇವರಾಜು ಅರಸುರವರ ನೂರ ಒಂಬತ್ತನೇ ಜನ್ಮ ದಿನಾಚರಣೆ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ಯಳಂದೂರು ಪಟ್ಟಣದ ತಾಲೂಕು ಪಂಚಾಯಿತಿ ಸಭಾಂಗಣದಲ್ಲಿ ಮಂಗಳವಾರ ದಿವಂಗತ ಡಿ ದೇವರಾಜು ಅರಸುರವರ ನೂರ ಒಂಬತ್ತನೇ ಜನ್ಮ ದಿನಾಚರಣೆ ಕಾರ್ಯಕ್ರಮವನ್ನು ವಿಜೃಂಭಣೆಯಿಂದ ನೆರವೇರಿಸಲಾಯಿತು. ಪಟ್ಟಣದ ತಾಲೂಕು ಪಂಚಾಯಿತಿ ಸಭಾಂಗಣದಲ್ಲಿ ತಾಲೂಕು ಆಡಳಿತ ಹಾಗೂ ರಾಷ್ಟ್ರೀಯ ಹಬ್ಬಗಳ ಆಚರಣೆ ಸಮಿತಿ ಮತ್ತು ಹಿಂದುಳಿದ ವರ್ಗಗಳ ಕಲ್ಯಾಣ ಇಲಾಖೆ ವತಿಯಿಂದ ಹಮ್ಮಿಕೊಳ್ಳಲಾಗಿದ್ದ ಹಿಂದುಳಿದ ವರ್ಗಗಳ ಹರಿಕಾರ ಮಾಜಿ ಮುಖ್ಯಮಂತ್ರಿ ದಿವಂಗತ ಡಿ ದೇವರಾಜು ಅರಸುರವರ ನೂರ ಒಂಬತ್ತನೇ ಜನ್ಮ ದಿನಾಚರಣೆ ಕಾರ್ಯಕ್ರಮದಲ್ಲಿ ಕ್ಷೇತ್ರದ ಶಾಸಕರಾದ ಎಆರ್ ಕೃಷ್ಣಮೂರ್ತಿ ಅವರು ಡಿ ದೇವರಾಜು ಅರಸುರವರ ಭಾವಚಿತ್ರಕ್ಕೆ ಪುಷ್ಪಾರ್ಚನೆ ಮಾಡುವ ಮೂಲಕ ಕಾರ್ಯಕ್ರಮವನ್ನು ಉದ್ಘಾಟನೆ ಮಾಡಿದರು. ಈ ಕಾರ್ಯಕ್ರಮದಲ್ಲಿ ತಹಶೀಲ್ದಾರ್ ಜಯಪ್ರಕಾಶ್, ಜಿಲ್ಲಾ ಗ್ಯಾರಂಟಿ ಯೋಜನೆ ಅನುಷ್ಠಾನ ಸಮಿತಿ ಜಿಲ್ಲಾಧ್ಯಕ್ಷ ಎಚ್ ವಿ ಚಂದ್ರು, ಬಿಸಿಎಂ ಇಲಾಖೆ ತಾಲೂಕು ಕಲ್ಯಾಣ ಅಧಿಕಾರಿ ಸುಮಲತಾ ಹಾಗೂ ಇನ್ನೂ ಹಲವಾರು ಗಣ್ಯರು ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದರು. ವರದಿ S Puttaswamy Honnur, news twenty six Kannada, Chamarajanagar.
Arasu ಮನೆತನದಲ್ಲಿ ಜನಿಸಿದರೂ ಸಹ ಸಾಮಾನ್ಯರಿಗೆ ಜ್ಯೋತಿಯಾಗಿ, ಹಿಂದುಳಿದ ವರ್ಗಗಳ ಅಭಿವೃದ್ಧಿಯ ಅಧಿಕಾರರಾಗಿ, ಪ್ರತಿಯೊಂದು ತಾಲೂಕು ಕೇಂದ್ರಗಳಲ್ಲೂ ಸಹ ಹಾಸ್ಟೆಲ್.
ನಂಜರಾಜ್ ಅರಸ್ ಅವರು ಆಗಮಿಸಿ ಬಹಳ ಅದ್ಭುತವಾಗಿ ಮಾತಾಡ್ತಾರೆ. ಸಾಹೇಬರಿಗೆ ಅದರ ಅನುಭವ ಆಗಿರ್ತದೆ. ಚಾಮರಾಜನಗರ ಜಿಲ್ಲಾ ಮಟ್ಟದಲ್ಲಿ ಮತ್ತೊಬ್ಬರು ನನ್ನ ಗುರುಗಳು, ಇಂಗ್ಲಿಷ್ ಮಾಸ್ಟರು. ನನ್ನ ಡಿಗ್ರಿ ಕಾಲೇಜಿನಲ್ಲಿ ಇಂಗ್ಲಿಷ್ನ ನಮ್ಗೆ ಹೇಳ್ಕೊಟ್ಟಂಥವ್ರು ಮತ್ತು ಇಂಗ್ಲಿಷ್ನಲ್ಲಿ ಒಂದಷ್ಟು ಬದುಕನ್ನು ಕಟ್ಕೊಂಡಿದ್ದೀವಿ ಅಂದ್ರೆ ಅದಕ್ಕೆ ಸಿ ನಾಗಣ್ಣರವರು ಕಾರಣ. ಸೊ ಸಿ ನಾಗಣ್ಣರವರು ಜಿಲ್ಲಾ ಮಟ್ಟದ ಆ, ಏನು ದೇವರಾಜ ಅರಸುರವರ ಜಯಂತಿ ಕಾರ್ಯಕ್ರಮದಲ್ಲಿ ಮುಖ್ಯ ಭಾಷಣಕಾರರಾಗಿ ಆಗಮಿಸಿ ತುಂಬಾ ಚೆನ್ನಾಗಿ ಮಾತನಾಡಿದ್ದಾರೆ. ಅವರಿಬ್ರು ದೇವರ ನಾವು ನೀವು ಪತ್ರಕರ್ತರು ಎಲ್ಲರೂ ಮಾತಾಡೋದು ಏನು ಅಂದ್ರೆ, ಅಭಿವೃದ್ಧಿ ಅಂದ ತಕ್ಷಣ ರಸ್ತೆ, ಅಭಿವೃದ್ಧಿ ಅಂದ ತಕ್ಷಣ ಕಟ್ಟಡ, ಅಭಿವೃದ್ಧಿ ಅಂದ ತಕ್ಷಣ ಇನ್ಫ್ರಾಸ್ಟ್ರಕ್ಚರ್ ಡೆವಲಪ್ಮೆಂಟ್ ಮಾಡೋದ್ರೆ ಅಭಿವೃದ್ಧಿ ಅಂತ ನಾವು ಮತ್ತೆ ಮತ್ತೆ ಮಾತಾಡ್ತೀವಿ. ಆದ್ರೆ ಅಭಿವೃದ್ಧಿ ಅಂದ್ರೆ ಜನರ ಬದುಕನ್ನ ಹಸನುಗೊಳಿಸುವುದೇ, ಜನರನ್ನ ಒಳಗೊಳ್ಳುವ ರಾಜಕಾರಣವನ್ನು ಕ್ರಿಯೇಟ್ ಮಾಡೋದಿದೆಯಲ್ಲ, ಜನರ ಬದುಕನ್ನ ಉನ್ನತಿ ಮಟ್ಟಕ್ಕೆ ತೆಗೆದುಕೊಂಡು ಹೋಗಿದೆಯಲ್ಲ, ಅದನ್ನ ಅಭಿವೃದ್ಧಿ ಅನ್ನುವ ಒಂದು ಹೊಸ ವ್ಯಾಖ್ಯಾನವನ್ನು ಕೊಟ್ಟವರು ಡಿ ದೇವರಾಜ ಸಾಹೇಬ್.
ಯಳಂದೂರು ತಾಲೂಕಿನ ಪದವಿ ಪೂರ್ವ ಕಾಲೇಜಿನ ವಿದ್ಯಾರ್ಥಿಗಳ ಕ್ರೀಡಾಕೂಟ ಮಳೆಯಿಂದ ಯಳಂದೂರು ತಾಲೂಕಿನ ಪಟ್ಟಣದಲ್ಲಿ ಎಲ್ಲ ಧರ್ಮದ ಎಲ್ಲ ವರ್ಗದ ಜನರಿಗೆ ಒಳಿತನ್ನು ಉಂಟು ಮಾಡುವಂಥ ರೀತಿಯಲ್ಲಿ ಈ ರಾಜ್ಯವನ್ನು ಮುನ್ನಡೆಸಿದಂಥ ಮೈಸೂರು ರಾಜ್ಯವನ್ನು ಕರ್ನಾಟಕ ಅಂತ ಏಕೀಕರಣ ಸಂದರ್ಭದಲ್ಲಿ ನಾಮಕರಣ ಮಾಡಿದಂಥ ದಿವಂಗತ ಡಿ ದೇವರಾಜ ಅರಸು ಅವರು ಕೂಡ ಅಂತ ಮೌಲ್ಯ ಆಧಾರಿತ ರಾಜಕಾರಣ ಮಾಡತಕ್ಕಂಥದ್ದು ಇವತ್ತಿನ ದಿವಸದಲ್ಲಿ ಬಹಳ ವಿರಳ, ಬಹಳ ಕಷ್ಟ.
ಕೆಲವರಿದ್ರೂ ಕೂಡ.
ಇದಾಗಿತ್ತು ಇವತ್ತಿನ ವಿಶೇಷ. ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ನ್ಯೂಸ್ ಟ್ವೆಂಟಿ ಸಿಕ್ಸ್ ಕನ್ನಡ. ನಾವು ನಿಮ್ಮೊಂದಿಗೆ.